ವರ್ಷಕ್ಕೆ ಒಂದು 20 ಲಕ್ಷ 1,500 ಕುರಿ ಮೇಕೆ ಮೇಯಿಸೋದ್ರಿಂದ ಒಂದು ಲಾಭ ಅಂತ ಕಾಣುತ್ತೆ ಸರ್. ನಾವು ಮೀನುಗಡ ಕುರಿಗಳು ಮೇಯಿಸ್ತೀವಿ, ಆಮೇಲೆ ಸಿಂಧನೂರು ಕುರಿನೂ ಮೇಯಿಸ್ತೀವಿ. ನಾಟಿ ಮೇಕೆಯೊಳಗೂ ಪರವಾಗಿಲ್ಲ, ಲಾಭ ಅಂತ ಕಾಣಿಸ್ತಾ ಇದೆ. ಪಂಜಾಬಿಂದ ಬೀಟಲ್ ತಂದು ಅದು ಮಾಡ್ತಾಯಿದ್ದೀವಿ. ನಮಗೆ ಕೆಂಗೂರು 2ರಿಂದ 3 ತಿಂಗಳು ಮೇಯಿಸಿದ್ರೆ ಒಂದು ಸುಮಾರು 1,000-2,000 ರೂಪಾಯಿ ಲಾಭ ಅಂತ ಕಾಣಿಸ್ತದೆ. ಈ ಅಮೀನ್ಗಡದ ಕುರಿಗಳು ತಂದು ಮೇಯಿಸಿದ್ರೆ 6ರಿಂದ 7 ತಿಂಗಳು 8 ತಿಂಗಳು ಮೇಯಿಸಬೇಕು. ಒಂದು 5,000ರಿಂದ 6,000 ರೂಪಾಯಿ ಒಂದು ಕುರಿ ಮೇಲೆ ಲಾಭ ಅಂತ ಬರುತ್ತೆ. ಆಮೇಲೆ ಬೀಟಲ್ ಮೇಕೆನ ಅದು 8ರಿಂದ 9 ತಿಂಗಳು ಮೇಯಿಸ್ತೀವಿ. 70ರಿಂದ 100 kg live weight ಬಂದಾಗ ಅದರಿಂದ ಒಂದು 10,000 ರೂಪಾಯಿ ಅಂತ ಲಾಭ ಅಂತ ಅದರಲ್ಲಿ ಕಾಣುತ್ತೆ. ನಾಟಿ ಮೇಕೆ ಮೇಯಿಸಿ ಅದು ಒಂದು 6 ತಿಂಗಳು ಮೇಯಿಸ್ತೀವಿ, 2-3 ಸಾವಿರ ರೂಪಾಯಿ ಅದರಲ್ಲಿ ಪ್ರಾಫಿಟ್ ಕಾಣುತ್ತೆ. ಪಾಲಿ ಹೌಸ್ಗಳು ಅದು ಕ್ಯಾಪ್ಸಿಕಮ್ ಎಲ್ಲ ಬೆಳ್ಕೊಂಡಿದ್ವಿ. ನಾವು ಕುರಿ ಫಾರಮ್ ಮಾಡಬೇಕು ಅಂತ ಒಂದು ಆಸೆ ಆಯಿತು. ಸಕ್ಸಸ್ ಕಾಣಿಸ್ತದೆ ಅದರಲ್ಲಿ, ಲಾಭ ಅಂತ ಚೆನ್ನಾಗಿ ಕಾಣ್ತದೆ. ಆಮೇಲೆ ಕಷ್ಟಪಟ್ಟು ದುಡಿದ್ರೆ ಸಕ್ಸಸ್ ಕಾಣ್ತೀವಿ. ಸ್ಟಾರ್ಟಿಂಗ್ ರೇಟ್ ಇದರಲ್ಲಿ ಮರಿಗಳು ಫಸ್ಟು ನಾಟಿ ಮರಿ ಅಂತ ಇಲ್ಲೆಲ್ಲ ಲೋಕಲ್ ಸಂತೆಗಳು ತಂದು ನಾಟಿ ಮೇಕೆಗಳು ಮೇಯಿಸಿದ್ವಿ. ಅದರಲ್ಲಿ ಫೇಲ್ಯೂರ್ ಆಯಿತು. ಸೇಲ್ಸ್ಗೆಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ಲೈವ್ ವೇಟ್ ಮರಿಗೆ 370 ರೂಪಾಯಿ kg live ಬರೋಂಗೆ ಅಂದಾಜು ಮಾಡಿ ನಾವು ಸೇಲ್ಸ್ ಫೀಡ್ಸು, ಆಮೇಲೆ ಸೈಲೇಜ್ ಮೇವು ತಿಂಡಿ ಹಾಕ್ತೀವಿ. ಅದಾದಮೇಲೆ ಮೆಕ್ಕೆಜೋಳ ಮೇಯ್ನು ಶ್ರದ್ಧೆಯಿಂದ ಮಾಡಬೇಕು.
ಹಾಂ
ಶ್ರದ್ಧೆಯಿಂದ ನಾನು ನಂದು ನನ್ನ ಕೆಲಸ ನಂದು ನಿಂತ್ಕೊಂಡು ಮಾಡೋದು, ಯಾರೋ ಲೇಬರ್ನ ಬಿಟ್ಬಿಟ್ಟು ಮಾಡ್ಕೊಂಡು ಹೋಗೋದು, ಆ ಲೇಬರ್ ಎಲ್ಲೋ ಹೋದ್ರು ಎತ್ತೋ ಹೋದ್ರು ಏನೋ ಮಾಡ್ಕೊಂಡು ಎಲ್ಲ ಓನರ್ ಎಲ್ಲೋ ಇರ್ತಾರೆ, ನಾವೆಲ್ಲ ಮಾಡೋದು ಅಂತಲ್ಲ.
ಹಾಂ
ನಮ್ಮ ಶ್ರಮ ನಾವು ನಿಗಾ ನೋಡಿ ಬಂದಾಗ ಸರ್ ನಮ್ಮ ಕುರಿಗಳು ಕರಗುವಾಗವ ನಾವು ಏನಾಗ್ಯವೆ ಎತ್ತಾಗಿ ನಿಗಾ ಮಾಡಬೇಕು. ನಾವು ಫಸ್ಟು ಮೇಯ್ನು ಓನರ್ ಆದವರು ನೋಡಿಕೊಂಡು ಅವ್ರು ನೋಡ್ಬೇಕು. ಆ ಲೇಬರ್ಗಳನ್ನ ಬಿಟ್ಕೊಂಡು ಕಷ್ಟನೇ, ಏನು ಲಾಭ ಅಂತ ಇದೆ. ಆಮೇಲೆ ಖುಷಿಯಿಂದ ಏನು ಸ್ವಲ್ಪ ಗಲೀಜು ಅದು ಇದು ಅಂದ್ಕೊಂಡು ನೋಡ್ದಂಗೆ ನೋಡಿ ಮಾಡಿದ್ರೆ ಚೆನ್ನಾಗಿರುತ್ತೆ
KRISHI BELAKU ಚಾನಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾವೀಗ ದೊಡ್ಡಬಳ್ಳಾಪುರ ತಾಲೂಕಿನ ಬೀರಯ್ಯಪಾಳ್ಯದ BMG ಗೋಟ್ ಮತ್ತು ಶೀಪ್ ಫಾರ್ಮಿಗೆ ಬಂದಿದ್ದೀವಿ. ಇದು ಶ್ರೀಯುತ ದೇವರಾಜ್ ಅಂತ ಇವರು. ಸರ್, ಈ ಕುರಿ ವ್ಯವಹಾರ ಮಾಡಬೇಕಂತ ನೀವು ಹೇಗೆ ಬಂದ್ರಿ ಈ ಬಿಸ್ನೆಸ್ಗೆ?
ಸರ್. ನಮ್ಮದು ತೋಟದ ಕೆಲಸ ಎಲ್ಲ ಮಾಡ್ಕೊಂಡು ರೈತರು ಇದು ಪಾಲಿ ಹೌಸ್ಗಳು ಅದು ಕ್ಯಾಪ್ಸಿಕಮ್ ಎಲ್ಲ ಬೆಳ್ಕೊಂಡಿದ್ವಿ. ಅದಾದಮೇಲೆ ನಾವು ಕುರಿ ಫಾರಮ್ ಮಾಡಬೇಕು ಅಂತ ಒಂದು ಆಸೆ ಆಯಿತು. ಹಿಂಗೆ ಜನಗಳು ಎಲ್ಲ ಅಲ್ಲಿ ಕುರಿ ಫಾರಮ್ ಮಾಡಿದ್ರೆ ಲಾಭ ಬರುತ್ತೆ, ಅದು ಬರ್ತದೆ ಇದು ಬರ್ತದೆ ಅಂತ ಹೇಳ್ತಿದ್ರು. ಅದು ನೋಡೋಣ ಅಂದ್ರೆ ನಾವು ಒಂದು ಅದಕ್ಕೆ ಕೈ ಹಾಕಿದ್ವಿ. ಕೈ ಹಾಕಿದಾಗ ನಮಗೆ ಸಕ್ಸಸ್ ಕಾಣಿಸ್ತದ್ರಲ್ಲಿ. ಲೈಕ್ ಕಷ್ಟಪಟ್ಟು ದುಡಿದ್ರೆ ಸಕ್ಸಸ್ ಕಾಣ್ತೀವಿ ಅನ್ನೋದು ಇದಕ್ಕೆ ನಾವಿದು ಕಷ್ಟಪಟ್ಟು ಮಾಡಿದ್ವಿ, ಪರವಾಗಿಲ್ಲ ಸಕ್ಸಸ್ ಚೆನ್ನಾಗಿ. ಸ್ಟಾರ್ಟಿಂಗ್ ರೇಟ್ ಇದರಲ್ಲಿ ಮರಿಗಳು ಫಸ್ಟು ನಾಟಿ ಮರಿ ಅಂತ ಇಲ್ಲೆಲ್ಲ ಲೋಕಲ್ ಸಂತೆಗಳು ತಂದು ನಾಟಿ ಮೇಕೆಗಳು ಮೇಯಿಸಿದ್ವಿ. ಅದರಲ್ಲಿ ಫೇಲ್ಯೂರ್ ಆಯಿತು.
ಹಾಂ,
ಅದಾದಮೇಲೆ ಒಂದು ವರ್ಷ ಸ್ವಲ್ಪ ಬ್ರೇಕಪ್ ಮಾಡಿದ್ವಿ, ಬೇಡ ಯಾಕೋ ಸರೋಗಿಲ್ಲ ಅಂತ. ಅದಾದ ಮತ್ತೆ ಇನ್ನೊಂದ್ಸಲ ಇನ್ನೂ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಒಂದು ಬೇರೆಗಳು ಶೆಡ್ಗಳಿಗೆಲ್ಲ ನೋಡೋಕೆ ಹೋದವು. ಅಲ್ಲಿ ನೋಡೋದಾದ್ಮೇಲೆ ಒಂಥರ ನಮಗೊಂಥರ ಖುಷಿ ಆಯಿತು, ಇವರು ಮಾಡ್ತಾರೆ ನಾವು ಮಾಡ್ಬೇಕಲ್ಲ ಅಂತ ಧೈರ್ಯ ಬಂತು. ಅದಾದಮೇಲೆ ಒಂದು ಸಲ ಎರಡು ಸಲ ಇದಾಯಿತು. ಆಮೇಲೆ ಎಲ್ಲ ಫುಲ್ಲು ನಮಗೆ ಚೆನ್ನಾಗಿ ಸಕ್ಸಸ್ಫುಲ್ ಆಯಿತು.
ಇದು ವ್ಯವಹಾರದಲ್ಲಿ ನೀವು ಪ್ರಾಫಿಟೇಬಲ್ ಆಗಿ ಎಷ್ಟನೇ ವರ್ಷದಿಂದ ಕಂಡ್ರಿ ನೀವು?
ನಾವು ಒಂದು ಸುಮಾರು ಒಂದು 6-7 ವರ್ಷದಿಂದ
6-7 ವರ್ಷ ಆದಮೇಲೆ ನೀವು ಪ್ರಾಫಿಟೇಬಲ್ ಆಗಿ ನೀವು ಇದನ್ನು ಕಂಡ್ರಿ.
PPR, ET, ಆಮೇಲೆ HS ಅಂತ ಅದು ಕೆಮ್ಮುಗ ಎಲ್ಲ ಅದು ಬರ್ತಿರ್ತವೆ. ಅವಕ್ಕೆಲ್ಲ ವ್ಯಾಕ್ಸಿನ್ ಮಾಡ್ಕೊಂಡು ತಂದ ಸರ ಒಂದು ಬಂದು ಫಸ್ಟ್ ಬಂದ ಸರ ಇದು HS ಮಾಡಬೇಕು, PPR ಮಾಡಬೇಕು. PPR ಅಥವಾ ಅದಾದಮೇಲೆ 15 ದಿನಕ್ಕೆ ET ಮಾಡಬೇಕು, ET ಆದಮೇಲೆ HS ಮಾಡಬೇಕು. ಇವೆಲ್ಲ ಮಾಡೋದು ವ್ಯಾಕ್ಸಿನ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡ್ರೆ ಸಕ್ಸಸ್ ಆಗುತ್ತೆ.
ನೀವು ಇದು ಮಾರಾಟ ಹೇಗೆ ಮಾಡ್ತೀರಿ ಇದನ್ನು?
ಸೇಲ್ಸ್ಗೆಲ್ಲ ಇಲ್ಲೇ ಬಂದು ತೊಗೊಂಡೋಗ್ತಾರೆ ಸರ್.
ಅಂದರೆ ಎಲ್ಲಿ ಹೋಗುತ್ತೆ ನಿಮ್ಮ?
ಎಲ್ಲಿ ಹೋಗಲ್ಲ, ಇಲ್ಲ ಬೆಂಗಳೂರು ಸಿಟಿಗೆ, ಲೈವ್ ವೇಟ್ ಮರಿಗೆ 370 ರೂಪಾಯಿ ಕೆಜಿ ಲೈವ್ ಬರೋಂಗೆ ನಾವು ಅಂದಾಜು ಮಾಡಿ ನಾವು ಸೇಲ್ಸ್ ಮಾಡ್ತೀವಿ.
ಅಂದರೆ ನೀವು ತೂಕ ಹಾಕಲ್ಲ, ಜಸ್ಟ್ ಅವ್ರ ಕಣ್ಣು ಅಳತೆಯಲ್ಲಿ ನಿಮ್ಗೊಂದು ಗೊತ್ತಿರುತ್ತೆ.
ಹ್ಞೂ, ಕಣ್ಣಳತೆಗೆ ಇವಾಗ ಇಷ್ಟು ಕೆಜಿ ಬರುತ್ತೆ ಅಂತ ನಮಗೆ ಗೊತ್ತಿರ್ತದೆ.
ಹಾಂ,
ಅದು ನೋಡ್ಕೊಂಡು ಅದು ತಕ್ಕನಾಗಿ ವ್ಯಾಪಾರ ಮಾಡೋದು.
ಅಂದರೆ ಇದು ಮಾರಾಟಕ್ಕೆ ಬಂದಿದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ? ಅಂದರೆ ಅಂದಾಜು ಇದು ಎಷ್ಟು ಕೆಜಿ ಬರಬೇಕು?
ಬಾಡಿ ವೆಯ್ಟ್ ಬಂದಿರೋದು ಗೊತ್ತಿರ್ತದೆ ಸರ್.
ಹಾಂ, ಅಂದರೆ ಎಷ್ಟು ಕೆಜಿ ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿ ಕೊಡ್ತೀರಿ ಇದನ್ನು?
ನಾವೊಂದು 30-35 ಕೆಜಿ ಲೈವ್ ವೇಟಲ್ಲಿ, ಲೈವ್ ವೇಟ್ 10, 11, 11.5, 12 ಸಾವಿರವರೆಗೂ ಮಾರ್ತೀವಿ
ಲೈವ್ ವೇಟ್ ಕೊಡ್ತೀರಾ ನೀವು. ಇದು ತೂಕ ಬರೋದಕ್ಕೋಸ್ಕರ ಏನೇನು ಎಫರ್ಟ್ ಹಾಕ್ತೀರಾ, ಅಂದರೆ ಏನೇನು ಪ್ರಯತ್ನ ಮಾಡ್ತೀರಿ?
ಸರ್. ತಿಂಡಿ ಫೀಡ್ಸು, ಆಮೇಲೆ ಸೈಲೇಜ್ ಮೇವು ತಿಂಡಿ ಹಾಕ್ತೀವಿ.
ಹಾಂ,
ಅದಾದಮೇಲೆ ಮೆಕ್ಕೆಜೋಳ ಮೇಯ್ನು
ಈ ಫೀಡ್ ಅಂತೀರಲ್ಲ, ಒಂದು ಕುರಿಗೆ ಎಷ್ಟು ಕೆಜಿ ಫೀಡ್ ಬೇಕಾಗತ್ತೆ?
ಸರ್. ಸ್ಟಾರ್ಟಿಂಗಿಂದ 100 ಗ್ರಾಮಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾಂ,
100 ಗ್ರಾಮಿಂದ ಒಂದು ವಾರಕ್ಕೆ ವಾರಕ್ಕೆ ಹಂಗೆ ಹಂತ ಹಂತ ಹಂತವಾಗಿ ಒಂದು ಕೆ ಜಿವರೆಗೂ ಬರುತ್ತೆ ಸರ್ ಒಂದು ದಿನಕ್ಕೆ.
ಅಂದರೆ ನೀವು ಫಸ್ಟ್ ತಂದಾಗ ನೀವು 100 ಗ್ರಾಮ್ ಕೊಡ್ತೀರಾ, ಆಮೇಲೆ ಅದನ್ನು 1 ಕೆಜಿ ಬರೋದಕ್ಕೆ ಎಷ್ಟು ದಿನ ಬೇಕಾಗತ್ತೆ?
100 ಗ್ರಾಮಿಂದ ಸ್ಟಾರ್ಟ್ ಮಾಡ್ತೀವಿ. ಹಂಗೆ ಹಂತ ಹಂತವಾಗಿ ಅದು ಸೇಲ್ ಆಗ ಇನ್ನೊಂದು 20 ದಿನ ತಿಂಗಳ ಸೇಲ್ ಆಗುತ್ತೆ ಅನ್ನೋ ಅಷ್ಟೊತ್ತಿಗೆ 1 ಕೆ ಜಿಗೆ ತಿಂಡಿ ಕೊಡ್ತೀವಿ.
ಈಗ ಹಿಂಡಿ ಅಂತ ಬರುತ್ತಾ, ಯಾವ್ಯಾವ ಹಿಂಡಿ ಕೊಡ್ತೀರಾ ಇದಕ್ಕೆ?
ಇದು ಶೇಂಗಾ ಹಿಂಡಿ ಕೊಡ್ತೀವಿ ಸರ್.
ಶೇಂಗಾ ಹಿಂಡಿ ಕೊಡ್ತೀರಾ.
ಶೇಂಗಾ ಲೋಕಲ್ ಅಂಗಡಿಗಳು ತೊಗೊಂಬರ್ತೀವಿ.
ಅದು ಎಲ್ಲಿಂದ ಅಂದರೆ ಲೋಕಲ್ಲಿ ನೀವು ಲಂಗ ಅಂಗಡಿ ಹೆಂಗೆ ಅದು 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 ಹೆಂಗೆ ಅದೆಷ್ಟು ಕೆಜಿ ಕೊಡ್ತೀರಿ ಇದಕ್ಕೆ?
ಸೊ ಇವಿಷ್ಟಕ್ಕೆ ಒಂದು 200 ಮರಿ ಇರುತ್ತೆ ಅಂದ್ಕೊಳ್ಳಿ, 200 ಮರಿಗೆ ಒಂದು 25 ಕೆ ಜಿ ಕೊಡ್ತೀವಿ.
25 ಕೆಜಿ ಅಂದರೆ ಒಂದು ದಿನಕ್ಕೆ.
ಹಾಂ, ಒಂದು ದಿನಕ್ಕೆ.
ಹಾಂ ಹಾಂ, ಅದು ಬಿಟ್ಟರೆ ಬೇರೆ ಹಿಂಡಿ ತೂಕ ಬರಬೇಕಂದ್ರೆ ಇವಿಷ್ಟೇ ಸಾಕಾ ಅಥವಾ ಬೇರೆ ಏನಾದ್ರು?
ಇನ್ನು ಬೇರೆ ಎಣ್ಣೆ ಆಗಲ್ಲ. ಅದು ಟಾನಿಕ್ಕು ಹಾಕ್ತೀವಲ್ಲ, ಲಿವರ್ ಟಾನಿಕ್ಗಳು ಹಾಕ್ತೀವಿ.
ಲಿವರ್ ಟಾನಿಕ್. ಹಾಂ ಹಾಂ ಹಾಂ,
ಬೂಟಾನು, ಲಿ 52, ವಿ ಪ್ಲಸ್ CC ಇಂಥವೆಲ್ಲ ಲಿವರ್ ಟಾನಿಕ್ಗಳು ಹಾಕ್ತೀವಿ
ಅಂದರೆ ನೀವು ಎಷ್ಟು ತಿಂಗಳು ಮರಿ ಸೆಲೆಕ್ಟ್ ಮಾಡ್ತೀರಿ ನೀವು ತರಬೇಕಂದ್ರೆ ಇಲ್ಲಿ?
ಸರ್. ಒಂದು 2.5-3 ತಿಂಗಳಾಗಿರುತ್ತೆ ಸರ್.
3 ತಿಂಗಳು ಮರಿ.
3 ತಿಂಗಳಾಗಿರುತ್ತೆ.
ಅಂದರೆ 3 ತಿಂಗಳಿಂದ ಎಷ್ಟು ತಿಂಗಳು ಸಾಕ್ತೀರಿ ಇಲ್ಲಿ ನೀವು?
ನಾವು ವೈಟ್ ಮರಿ ಆದರೆ ಒಂದು 6 ತಿಂಗಳು ಮೇಯಿಸ್ತೀವಿ.
ಹಾಂ,
ಈ ಕೆಂಗುರಿ ಆದರೆ 3 ತಿಂಗಳು, 2.5ರಿಂದ 3 ತಿಂಗಳು
ಓಕೆ. ಅಂದರೆ ಅದರಲ್ಲಿ ವೆರೈಟಿಗಳು ಹೇಗೆ ನಿಮ್ಮಲ್ಲಿ ಯಾವ್ಯಾವ ವೆರೈಟಿಗಳನ್ನು ಇದೆ ಅಂತ ಅಂತೀರಿ ನೀವು ಇಲ್ಲಿ ಈ ಜಾಗದಲ್ಲಿ?
ಸರ್. ನಮ್ಮ ಈ ಜಾಗದಲ್ಲಿ ಇದು ಪಂಜಾಬಿದ ಬೀಟಲ್ಲು, ಆಮೇಲೆ ಅಮೀನ್ಗಢದ ವೈಟು, ಆಮೇಲೆ ಕೆಂಗುರಿ, ಇದು ಸಿಂಧನೂರು ಕೆಂಗುರಿ, ಆಮೇಲೆ ನಾಟಿ ಮೇಕೆ ಎಲ್ಲನೂ ಇದೆ.
ಹಾಂ ಹಾಂ, ಹ್ಞೂ ಹ್ಞೂ, ಏನು ಇದು ಇದು ಇಲ್ಲಿರೋ ವೆರೈಟಿ ಯಾವುದಿದು?
ಇದು ಬಂದು ಇದು ಎಳಗ ಅಂತ ಸರ್.
ಹಾಂ,
ಇದು ಬಕ್ರೀದ್ ಮಾತ್ರ, ಬಕ್ರೀದಿ ಮಾತ್ರ ಆಗುತ್ತೆ ಜಾಸ್ತಿ.
ಬಕ್ರೀದಿ ಮಾತ್ರ. ಹಾಂ ಹಾಂ
ಬೇರೆ ಟೈಮೆಲ್ಲ ಸೇಲ್ಸ್ ಇರಲ್ಲ ಜಾಸ್ತಿ, ಬಕ್ರೀದಲ್ಲಿ ಚೆನ್ನಾಗಿ ಸೇಲ್ಸ್ ಇರುತ್ತೆ.
ಹಾಂ ಹಾಂ,
ಬಕ್ರೀದಿ ಮಾತ್ರ ಮಾಡ್ತೀವಿ ಇದನ್ನು.
ಅಂದರೆ ಏನಕ್ಕೆ ಇದು ಬಕ್ರೀದಿಗೆ ಹೋಗುವಂಥದ್ದು? ಇದರಲ್ಲಿ ಅಂಥ ವಿಶೇಷತೆ ಏನಿದೆ ಈ ಕುರಿಯಲ್ಲಿ?
ವಿಶೇಷ ಅಂದರೆ ಮುಸ್ಲಿಮ್ಸ್ ಅವರು ಅದನ್ನೇ ಯೂಸ್ ಮಾಡೋದು ಜಾಸ್ತಿ ಬಕ್ರೀದ್ ಹಬ್ಬಕ್ಕೆ ಅಂತಲೇ.
ಹಾಂ,
ಅದರಿಂದ ಬಕ್ರೀದಿಗೆ ಹೋಗೋದು ಜಾಸ್ತಿ.
ಅಂದರೆ ಇದರಲ್ಲಿ ಕೊಬ್ಬಿನ ಅಂಶ ಹೇಗಿರುತ್ತೆ?
ಕೊಬ್ಬಿನ ಅಂಶನೂ ಇರ್ತದೆ. ಆಮೇಲೆ ಬಾಡಿ ವೆಯ್ಟ್ ಜಾಸ್ತಿ, ತುಂಬ ಜಾಸ್ತಿ ದೊಡ್ಡದು ಬರುತ್ತೆ.
ಹಾಂ
ಒಂದು 60 kg 65 kg live weight ಬರುತ್ತೆ ಒಂದು ಆ ವರ್ಷದಷ್ಟು, 6 ತಿಂಗಳಷ್ಟೊತ್ತಿಗೆ.
ಹಾಂ, ಓಕೆ.
ಆಮೇಲೆ ನಮಗೆ ಅಮೌಂಟಲ್ಲೂ ಜಾಸ್ತಿ ಲಾಭ ಇದರಲ್ಲಿ ಸರ್. ಬೆಳಿಗ್ಗೆ ಟಿಪ್ಪನ್ ಥರ ಫೀಡು ಎಲ್ಲ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಮಧ್ಯಾಹ್ನ ಒಂದು 12 ಗಂಟೆ ಅಷ್ಟೊತ್ತಿಗೆ ಸೈಲೇಜ್ ಜೋಳ ಕಡ್ಡಿ ಕಟ್ ಮಾಡಿ, ಹಾಲು ತುಂಬಿರೋ ಜೋಳ ಕಡ್ಡಿ ಕಟ್ ಮಾಡಿಸಿ ಹಾಲು ಜೋಳದೇ ಸೈಲೇಜ್ ಮಾಡಿ ಮಡಿಕೊಂಡಿರ್ತೀವಿ.
ಹಾಂ,
ಅದನ್ನೇ ನಾವು ಮಧ್ಯಾಹ್ನ ಕೊಡ್ತೀವಿ ಸರ್.
ಹ್ಞೂ.
ಸಂಜೆ ಒಂದು 4:30-5 ಗಂಟೆಗೆ ಒಂದು ಮೆಕ್ಕೆಜೋಳ ಕೊಡ್ತೀವಿ ಕಾಳು ಥರನೇ. ಅದಾದಮೇಲೆ ಸಂಜೆ ರಾತ್ರಿ ಹೊತ್ತು, ರಾತ್ರಿ ಒಂದು 8-9 ಗಂಟೆಗೆ ಒಣ ಹುಲ್ಲು ಕೊಡ್ತೀವಿ, ಒಣಮೇವು, ರಾಗಿ ಹುಲ್ಲು.
ಈ ಫೀಡ್ ಅಂದರೆ ಒಂದು ಕಂಪ್ನಿದ ಅಥವಾ ನೀವೇ ಮಾಡ್ಕೊತೀರಾ, ಯಾವ ಥರ ಅದು?
ಇಲ್ಲ ಸರ್, ಕಂಪ್ನಿದೆ.
ಕಂಪ್ನಿದು.
ಹ್ಞೂ
ಅಂದರೆ ಇದರಲ್ಲಿ ಏನಾಗುತ್ತೆ, ಫೀಡ್ ಕೊಡೋದ್ರಿಂದ ನಿಮಗೆ ಏನು ಇಂಪ್ರೂವ್ ಆಗುತ್ತೆ, ಯಾವ ಯಾವ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ
ಸರ್? ಗ್ರೋತ್ ಜಾಸ್ತಿ ಬರುತ್ತೆ, ತೂಕ ವೆಯ್ಟ್, ಬಾಡಿ ವೆಯ್ಟ್ ಜಾಸ್ತಿ ಬರುತ್ತೆ.
ಹ್ಞೂ
ಆಮೇಲೆ ಲಾಭಾಂಶ ಬರಬೇಕು ಅಂದರೆ ನಮಗೆ ಬೇಗ ಜಾಸ್ತಿ ಫೀಡ್ ಹಾಕಿ ಬೇಗ ಲಾಭ ಬರೋ ಹಂಗೆ, ಬೇಗ ಬೆಳವಣಿಗೆ ಹಂಗೆ ಫೀಡ್ ಕೊಡ್ತೀವಿ.
ಹ್ಞೂ ಹ್ಞೂ ಈ ಸೈಲೇಜ್ ಅಂದಿಲ್ಲ, ಅದು ನೀವೇ ಮಾಡ್ಕೊತೀರಾ ಅಥವಾ ನೀವೇ ಮಾಡ್ಕೊತೀರಾ?
ನಾವೇ ಮಾಡ್ಕೊತೀವಿ ಸರ್. ನಾವು ಈ ಜೋಳ ಕಡ್ಡಿ ಒಂದು ಎಲ್ಲ ಒಂದು ನಮ್ಮ ಬೆಳೆ ನಾವೇ ಒಂದು ಎಕರೆಯಷ್ಟು ಬೆಳ್ಕೊಂತೀವಿ.
ಹೇಗೆ ಅದು ಹೇಗೆ ಮಾಡ್ತೀರಿ ನೀವು? ಹಾಂ,
ಅದು ಹಾಲು ತುಂಬಿದ ಮೇಲೆ ಹಾಲು ಹಿಂಗೆ ಬಿಟ್ಟು ಹೊಡೆದ್ರೆ ಹಾಲು ಚಿಮ್ಮ ಆ ಥರ ಮಾಡೋದು. ಅದನ್ನು ನಾವು ಮಿಷಿನಾಗ ಕಟ್ ಮಾಡಿಸಿ ಅದನ್ನು ನಾವು ಚೀಲ ಮಾಡ್ಕೊತೀವಿ. ಒಂದು ಟನ್ನು ಚೀಲ ಮಾಡ್ಕೊಂಡು ಅದನ್ನು ಒಂದು ತಿಂಗಳು 20-25 ದಿನ ಬಿಟ್ಟು ಅದನ್ನು ತೆಗೆದು ದಿನ ಡೈಲಿ.
ಒಂದು ವರ್ಷಕ್ಕೆ ಎಷ್ಟು ಕುರಿ ಮರಿನ ನೀವು ಇದು ಮಾಡ್ತೀರಿ, ಈ
ಸರ್ ನಮ್ಮದು ಅಂದರೆ ಹೆಚ್ಚು ಕಮ್ಮಿ ಒಂದು 1,500ರಿಂದ 2,000 ಸೇಲ್ಸ್ ಮಾಡಿ ಒಂದು ವರ್ಷ.
ಸೇಲ್ಸ್ ಮಾಡ್ತೀರಿ ಒಂದು ವರ್ಷಕ್ಕೆ? ಒಂದು ತಿಂಗಳ ಥರ ಕೊಡ್ತೀರಾ, ಯಾವ ಥರ ನಿಮ್ಮದು?
ತಿಂಗಳು ಥರನ ಬ್ಯಾಚ್ ಬೈ ಬ್ಯಾಚ್ ಮಾಡ್ತೀವಿ
ನೀವು ಫಸ್ಟ್ ಮರಿ ಯಾವ ತಿಂಗಳಲ್ಲಿ ತೊಗೊಬರ್ತೀರಾ?
ಸರ್. ನಮ್ಮ ಕಂಟಿನ್ಯೂಸ್ ಇರ್ತದೆ, ಯಾವಾಗಲೂ ಕಂಟಿನ್ಯೂಸ್ ಕಂಟಿನ್ಯೂಸ್.
ಕಂಟಿನ್ಯೂಸ್. ಹಾಂ ಹಾಂ. ಅಂದರೆ ನೀವು ಅಂದರೆ ಕಂಟಿನ್ಯೂಸ್ ಅಂದರೆ ಯಾವಾಗಿಂದ ಶುರು ಮಾಡ್ತೀರಾ ಅಂದಾಜು? ಅಂದರೆ ನೀವು ಕಂಟಿನ್ಯೂಸ್ ಅಂದರೆ ಈಗ ನೋಡಿ ಇದಾಗಿ ಈಗ ಬಂದಾಗ ನೀವು ಬಕ್ರೀದಿಗೆ ಸೇಲ್ ಆಯಿತು ಅಂತ ಅಂದರೆ, ನೀವು ಬಕ್ರೀದಿಗೆ ಅಂದರೆ ಆ ಬಕ್ರೀದಿಗೆ ಬರೋಕೆ ಅಡ್ಜಸ್ಟ್ ಮಾಡ್ಬೇಕಂದ್ರೆ ನೀವು ಯಾವ ಮಂತಲ್ಲಿ ತಗೊಬರ್?
ಹ್ಞೂ ಈಗ ನಾವು ಆ ಸೆಪ್ಟೆಂಬರ್ ತಿಂಗಳು ತಗೊಂಡಿದ್ದು, ಇದು ಹೋದ ಮಂತಲ್ಲಿ ಸೆಪ್ಟೆಂಬರ್ ತಂದಿರೋದು.
ಹಾಂ ಹಾಂ,
ಬಕ್ರೀದ್ವರೆಗೂ ಮೇಯಿಸ್ತೀವಿ.
ಬಕ್ರೀದ್ವರೆಗೂ ಅಂದರೆ ಹತ್ತತ್ರ ಒಂದು 6-7 ತಿಂಗಳು.
ಒಂದು 6-7 ತಿಂಗಳು, 8 ತಿಂಗಳು, 8 ತಿಂಗಳು
ಅಂದರೆ ನೀವು ತರ್ಬೇಕಾದ್ರೆ ಮರಿ ಎಷ್ಟು ಕೆಜಿ ತೂಕ ಇರುತ್ತೆ
ಸರ್. ನಾವು ತರಬೇಕಾದ್ರೆ ಒಂದು 18ರಿಂದ 20 kg ಒಳಗಡೆ ಇತ್ತು.
ಮರಿ? ಅಂದರೆ ನಿಮಗೆ ಎಷ್ಟು ಬರುತ್ತೆ ಅಂದಾಜು ಹೋಲ್ಸೇಲ್? ಈಗ ಯಾಕಂದರೆ ರೈತರು ಇಂಡಿವಿಜುವಲ್ ಆಗಿ ಒಂದು 2 ಮರಿ ತರೋದಕ್ಕೂ ನೀವು 100 ತರೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಹಾಂ
ಏನಂದ್ರೂ ಅದು ಅವ್ರ ರೈತರು ಅವರು ಕೊಡಲ್ಲ, ಏನು ಕಮ್ಮಿ.
ಹಾಂ,
ನಮಗೆ ಒಂದು 10,000-10,500ದಂಗೆ ತಂದಿದ್ವಿ ನಾವು.
10, 10.5.
ಸರ್ ನಮ್ಮದು ಒಂದು ವರ್ಷಕ್ಕೆ 1,000ರಿಂದ 1,500 ಮರಿಗಳು ತರ್ತೀವಿ. ನಾವು ತರಬೇಕಾದ್ರೆ ಇಲ್ಲಿ ಅಮೀನಗಡ, ಈ ಕುಕ್ಕುಂಪಲ್ಲಿ ಸಂತೆ, ಇದು ಸಿಂಧನೂರು ಇಲ್ಲೆಲ್ಲ ಹೋಗಿ ವಾರಕ್ಕೆ ಒಂದ್ಸಲಿನೂ 15 ದಿನಕ್ಕೆ ಹೋದಾಗ ಒಂದೊಂದು 75, 80, 100 ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬರ್ತೀವಿ. ಅದನ್ನು ತಂದು ನಾವು ಒಂದು 2ರಿಂದ 3 ತಿಂಗಳು ಮೇಯಿಸ್ತೀವಿ. ಮೇಯಿಸಿದ್ದಾದಮೇಲೆ ನಮಗೆ ಅದ್ರ ಪ್ರಾಫಿಟ್ ನೋಡ್ಕೊಂಡು ಒಂದು 35ರಿಂದ 36 ಲೈವ್ ವೇಟ್ ಬರ್ತಿದ್ದಂಗೆ ನಾವು ಸೇಲ್ಸ್ ಮಾಡ್ತೀವಿ. ಸೇಲ್ಸ್ ಮಾಡಿದಾಗ ಅದು ಬಂದು ನಮಗೆ ಉಳಿಯೋದು ಎಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದು 1,000 1,500 ಅವರೇಜ್ 2,000 ನಮಗೆ ಲಾಭ ಅಂತ ಉಳಿತದೆ. 1,500 ಕುರಿ ಮೇಯಿಸಿದರೆ ನಮಗೆ ಹೆಚ್ಚು ಕಮ್ಮಿ ಒಂದು ವರ್ಷಕ್ಕೆ ಒಂದು 15ರಿಂದ 20 ಲಕ್ಷ ಪ್ರಾಫಿಟ್ ನಾವು ಕಾಣ್ತಾ ಇದ್ದೀವಿ ಸರ್. ನಮಗೆ ಕೆಂಗುರಿ ಮೇಯಿಸಿದ್ರೆ ಒಂದು 2ರಿಂದ 3 ತಿಂಗಳು ಮೇಯಿಸ್ತೀವಿ. ಜಾಸ್ತಿ ದಿನ ಅದನ್ನು ಮೇಯಿಸಂತಿಲ್ಲ, 2ರಿಂದ 3 ತಿಂಗಳು ಮೇಯಿಸಿದ್ರೆ ಒಂದು ಸುಮಾರು 1,000-2,000 ರೂಪಾಯಿ ಲಾಭ ಅಂತ ಕಾಣಿಸ್ತದೆ. ಈ ಅಮೀನ್ಗಡದ ಕುರಿಗಳು ತಂದು ಮೇಯಿಸಿದ್ರೆ 6ರಿಂದ 7 ತಿಂಗಳು 8 ತಿಂಗಳು ಮೇಯಿಸಬೇಕು. ಅದರಲ್ಲಿ ನಮಗೆ ಒಂದು 6 ತಿಂಗಳು 7 ತಿಂಗಳು ಒಂದು 5ರಿಂದ 6 ಸಾವಿರ ರೂಪಾಯಿ ಒಂದು ಕುರಿ ಮೇಲೆ ಲಾಭ ಅಂತ ಬರುತ್ತೆ. ಅದು ಲಾಂಗ್ ಮೇಯಿಸ್ಬೇಕಲ್ಲ, ಅದರಿಂದ ಒಂದು 5-6 ಸಾವಿರ ಸಿಗುತ್ತೆ. ಆಮೇಲೆ ಬೀಟಲ್ ಮೇಕಿನ ಅದು 8ರಿಂದ 9 ತಿಂಗಳು ಮೇಯಿಸ್ತೀವಿ. ಆದ್ರೂ ಚೆನ್ನಾಗಿ ಇಳುವರಿ ತಂದರೆ ಒಂದು 70ರಿಂದ 100 kg live weight ಬಂದಾಗ ಅದರಿಂದ ಒಂದು 10,000 ರೂಪಾಯಿ ಅಂತ ಲಾಭ ಅಂತ ಅದರಲ್ಲಿ ಕಾಣುತ್ತೆ. ಅದಾದಮೇಲೆ ಇದು ನಾಟಿ ಮೇಕೆ ಮೇಯಿಸಿ ಅದು ಒಂದು 6 ತಿಂಗಳು ಮೇಯಿಸ್ತೀವಿ, ಒಂದು 2-3 ಸಾವಿರ ರೂಪಾಯಿ ಅದರಲ್ಲಿ ಪ್ರಾಫಿಟ್ ಕಾಣುತ್ತೆ. ಎಲ್ಲ ಒಟ್ಟಾರೆ ಸೇರಿ ನಮಗೆ ವರ್ಷಕ್ಕೆ ಒಂದು 20 ಲಕ್ಷ, 1,000 1,500 ಕುರಿ ಮೇಕೆ ಮೇಯಿಸೋದ್ರಿಂದ ಒಂದು 20 ಲಕ್ಷ ಲಾಭ ಅಂತ ಕಾಣುತ್ತೆ
ಸರ್, ನಿಮ್ಮ ಈ ಕುರಿ ಫಾರ್ಮಲ್ಲಿ 8 ಕಂಪಾರ್ಟ್ಮೆಂಟಾಗಿ ಡಿವೈಡ್ ಮಾಡಿದ್ದೀರಿ. ಏನಿದೆ 8 ಕಂಪಾರ್ಟ್ಮೆಂಟಿನ ಉಪಯೋಗ ಏನು ನಿಮಗೆ?
ಸರ್. 8 ಕಂಪಾರ್ಟ್ಮೆಂಟ್ ಅಂದರೆ ನಾವು ತಂದಾಗ ಒಂದೊಂದು ಬ್ಯಾಚು, ಇವಾಗ 100 ಮರಿ ತರ್ತೀವಿ ಅಂದ್ಕೊಳ್ಳಿ. 100 ಮರಿ ತಂದಿರೋದನ್ನ ಒಂದು ಮರಿ ಒಂದು ತಂದು ಒಂದು ವಾರ ನಮ್ಗೆ ನೋಡ್ಕೊಂಬೇಕಲ್ಲ, ಏನು ಹುಷಾರಿಲ್ವಾ, ಅದಕ್ಕೆ ಏನು ಜ್ವರ ಬಂದಿರ್ತದೋ, ಹುಷಾರಿಲ್ವಾ, ಅಲ್ಲಿ ಸಂತೆಯಿಂದ ತಂದಿರ್ತೀವಿ. ಅದು ನೋಡ್ಕೊಳಕ್ಕೋಸ್ಕರ ನಾವೇನು ಮಾಡ್ತೀವಿ, ಸಪ್ರೇಟ್ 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 ಮಾಡ್ತೀವಿ. ಈ ವಾರ ತಂದಿದ್ದವನ್ನ ಒಂದು ಸಪ್ರೇಟ್ ಮಾಡಿರ್ತೀವಿ. ಅದು ಸೆಟ್ ಆಗೋವರೆಗೂ ನಾವು ಅದನ್ನು ಏನು ಚೆನ್ನಾಗೈತೆ ಆರೋಗ್ಯವಾಗಿರೋ ಅನ್ನೋವರೆಗೂ ನಾವು ಅದನ್ನು ಬೇರೆ ಭಾಗದಲ್ಲಿ ಮಾಡ್ತೀವಿ. ಅದಾದಮೇಲೆ ನಮಗೆ ಹಂತ ಹಂತವಾಗಿ ಏನಂತ ಅಂದರೆ ಸ್ವಲ್ಪ ಬಾಡಿ ಡೆವಲಪ್ಮೆಂಟ್ ಜಾಸ್ತಿ ಆದಂಗೆಲ್ಲ ಜಾಗ ಜಾಸ್ತಿ ಬೇಕಾಗುತ್ತೆ. ಹಂಗೆ ಹಂಗೆ ಬ್ಯಾಚ್ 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 ಮಾಡಿ ನೋಡ್ಕೊಂಡು ಹೋಗ್ತೀವಿ. ಮರುಗಳನ್ನ ಸಪ್ರೇಟ್ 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 ಹಾಕೊಂಬರ್ತೀವಿ.
ಹಾಂ ಹಾಂ
ನಮ್ಮ ಮನೆ ಫ್ಯಾಮಿಲಿ ನಾವೇ ನೋಡ್ಕೊತಾ ಇದ್ದೀವಿ.
ಹಾಂ
ಒಂದು ನಾನು ಮಿಸ್ಸಸ್ಸು ನನ್ನ ಮಗ ಎಲ್ಲ ಹಿಂಗೆ ನಿಂತ್ಕೊಂಡು ನಾವೇ ಮಾಡ್ತಾಯಿದ್ದೀವಿ.
ಹ್ಞೂ
ಹೆಚ್ಚು ಕಮ್ಮಿ ಬೇಕು ಅಂದ್ರೆ 3 ಜನ ಇಷ್ಟಕ್ಕೆ ಒಂದು 400 ಮರಿ ಮೇಯಿಸ್ಬೇಕಂದ್ರೆ 3 ಜನ ಬೇಕಾಗುತ್ತೆ. ಬೆಳಗ್ಗೆ ಬಂದ ಹತ್ರ ಬಂದು ನೋಡಿಬಿಟ್ಟು ಏನು ಅಂದರೆ ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ಬಂದು ಶೆಡ್ಡಿಗೆ ಬಂದಾಗ ಮರಿಗಳು ಎಬ್ಬರಿಸಿ ಫಸ್ಟೆಲ್ಲ ನೋಡ್ತೀವಿ, ಎಲ್ಲ ಆರೋಗ್ಯವಾಗವ ಎತ್ತವ ನೋಡೋದು. ಅದಕ್ಕೆ ನೀರುಗಳು ಕಮ್ಮಿ ಇದೆ, ನೀರು ಹಾಕೋದು. ಆಮೇಲೆ ಬೆಳಗ್ಗೆ ಎದ್ದು ಕ್ಲೀನಾಗೆಲ್ಲ ಕ್ಲೀನ್ ಮಾಡಿ ಅವಕ್ಕೆ ಏನು ಯಾವ ಆರೋಗ್ಯವಾಗಿರೋದು ಅಲ್ಲಿ ಫಸ್ಟು ನೋಡಬೇಕು. ನೋಡಿದಾದಮೇಲೆ ಒಂದು 8 ಗಂಟೆ ಅಷ್ಟೊತ್ತಿಗೆ ತಿಂಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ತಿಂಡಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾದಮೇಲೆ ಅದನ್ನು ಒಂದು ಅವರು ತಿಂಡಿ ಕೊಟ್ಟಾದ್ಮೇಲೆ 1 ಅವರ್ ನೀರಿಗೆಲ್ಲ ಬಿಟ್ಟಾದಮೇಲೆ ಅದು ಸೆಟ್ ಆದಮೇಲೆ ತಿರ್ಗಿ ಒಂದು ಸ್ವಲ್ಪ ಹೊತ್ತು ಒಂದು 10, 10:30 ಮೇಲೆ ಬಂದು ಅವಕ್ಕೆ ಸೈಲೇಜ್ ಮೇವು ಹಾಕಿ ಅದನ್ನು ಕೊಟ್ಕೊತೀವಿ. ಅದಾದಮೇಲೆ ಮತ್ತೆ 3 ಗಂಟೆ 3:30 4 ಗಂಟೆಗೆ ಜೋಳ ಎಲ್ಲ ಕೊಡೋಕ್ಕೆ ಅಂದರೆ ಒಂದು 3ರಿಂದ 4 ಅವರ್ ಕೆಲಸ ಇರುತ್ತೆ ಅಷ್ಟೇ. ಜಾಸ್ತಿ ಏನು ಕೆಲಸ ಅಂತ ಏನು ತಗೊಳೋದಕ್ಕೆ ಒಂದು 3ರಿಂದ 4 ಅವರು ಒಂದು 3 ಜನ ನಾವೇ ನಮ್ಮ ಮನೆಯಲ್ಲೇ ನೋಡ್ಕೊಂಡು ನಿಂತ್ಕೊಂಡ್ತೀವಿ
ಈಗ ಕುರಿಗಳಿಗೆ ಕಾಯಿಲೆ ಬರುತ್ತಪ್ಪ, ಅದು ನೀವು ಹೆಂಗೆ ನೋಟಿಸ್ ಮಾಡ್ತೀರಾ? ಅದನ್ನು ಹೇಗೆ ನೀವು ಗಮನ ಕೊಡ್ತೀರಾ? ಅದಕ್ಕೆ ಹೇಗೆ ನೀವು ಟ್ರೀಟ್ಮೆಂಟ್ ಯಾವ ಥರ ಇದು ಮಾಡ್ತೀರಾ ಅದಕ್ಕೆಲ್ಲ?
ಸರ್. ನೋಡ್ತೀವಿ ಅದನ್ನು ಆಕ್ಟಿವ್ ಇರಲ್ಲ ಅವಾಗ. ಏನೋ ಹುಷಾರಿಲ್ಲ ಅಂದ್ರೆ ಸ್ವಲ್ಪ ಸಪ್ಪಗೆ ಸೈಡಿಗೆ ನಿಂತ್ಕೊತಿರ್ತದೆ. ಅದಕ್ಕೆ ನಾವು ಮೆಡಿಷನ್ಗಳು ಡಾಕ್ಟ್ರುಗಳೆಲ್ಲ ಕಣ್ಣು ಮಾಡ್ಕೊಂಡು ಡಾಕ್ಟ್ರು ತಾವೆಲ್ಲ ಮೆಡಿಷನ್ ಇಸ್ಕೊಂಡಿದ್ದೀವಿ, ಅದು ನಾವೇ ಹಾಕ್ಕೊತೀವಿ ಮೆಡಿಷನ್ಗಳೆಲ್ಲ. ಈ ಜ್ವರ ಇತ್ತು, ಆ ಜ್ವರ ಬಂದಿದೆ ಅಂದರೆ ಜ್ವರಕ್ಕೆ ಇಂಜೆಕ್ಷನ್ಗಳು ಹಾಕ್ಕೊಂತೀವಿ. ಇಲ್ಲ ಹೊಟ್ಟೆ ಉಬ್ಬರ ಬಂದಿರುತ್ತೆ, ಏನೋ ತಿಂಡಿ ಜಾಸ್ತಿ ಆಗ್ಬಿಟ್ಟು ಅಂಥವಕ್ಕೆಲ್ಲ ನಾವೇ ನಿಂತ್ಕೊಂಡು ನೋಡಿ ಗೊತ್ತಾಗುತ್ತೆ ಸರ್. ಅದು ಅದೇನು ಸೈಡ್ಗೆ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತದೆ, ಹುಷಾರಿಲ್ಲ ಅಂದ್ರೆ ಸೈಡ್ಗೆ ಹೋಗ್ತದೆ. ಅದಕ್ಕೆ ನಾವು ಮೆಡಿಷನ್ ಮಾಡ್ತೀವಿ ಸರ್.
ಫೈಬರ್ ಮ್ಯಾಟ್ ಹಾಕಿದ್ದೀರಿ, ಇದು ಹೇಗೆ ಮುಂಚೆ ನೀವು ಶುರು ಮಾಡಿದಾಗ ಇದೇ ಮ್ಯಾಟಿಂದ ಶುರು ಮಾಡಿ?
ಹಾಂ ಸರ್. ಇಲ್ಲ ಸರ್, ಶುರು ಮಾಡೋಕ್ಕೆ ಮುಂಚೆಗೆ ನಾವು ಮರಗಳಿತ್ತು, ಈ ನೀಲಗಿರಿ ಮರಗಳು ಹಾಕಿದ್ದು.
ಹಾಂ ಹಾಂ ಹಾಂ
ನೀಲಗಿರಿ ಮರ ಹಾಕಿದಾಗ ಏನಾಯಿತು, ಅದು ಸ್ವಲ್ಪ ಯಾವಾಗ ನಾವು ಕೊಡೋದು ತಿಂಡಿ ಹೆವಿ ತಿಂಡಿ ಕೊಟ್ಟು ಒಂಥರ ತೆಪ್ಪೆ ಥರ ಇರ್ತದೆ.
ಹ್ಞೂ
ಅದನ್ನೇನು ಮಾಡೋದು, ಕಚ್ಕೊಂಬಿಡೋದು.
ಹ್ಞೂ ಹ್ಞೂ
ಕಚ್ಕೊಂಡಾಗ ನಾವು ಚಿಪ್ಪಿಂಗ್ ಮಾಡಿ, ಇಲ್ಲ ಗಲೀಜು ಜಾಸ್ತಿ, ಮರಿಗಳು ಗಲೀಜು ಆದಾಗ ಚಿಪ್ಪಿಂಗ್ ಮಾಡಬೇಕಾಯ್ತು. ಚಿಪ್ಪಿಂಗ್ ಮಾಡೋ ವಿಷಯಕ್ಕೆ ಏನು ಮಾಡಿದ್ವಿ, ತೆಗೆದು ಹಾಕ್ಬಿಟ್ಟು ಮರಗಳು ತೆಗೆದ್ಬಿಟ್ಟು ಈಗ ಫೈಬರ್ ಹಾಕಿದ್ವಿ.
ಹ್ಞೂ ಹ್ಞೂ
ಈ ಫೈಬರ್ ಹಾಕೋ ಉದ್ದೇಶ ಅಂದರೆ ಒಂದಿಷ್ಟು ಏನು ಕಚ್ಕೊಳಲ್ಲ, ಕ್ಲೀನಾಗಿ ಅದೇನು ಪಿಚ್ಕೆ ಇರ್ತದೆ ಅದೆಲ್ಲನೂ ಕೆಳಗೆ ಬಿದ್ದೋಗುತ್ತೆ
ಹಾಂ ಹಾಂ ಇದು ಫೈಬರ್ ಎಷ್ಟು ವರ್ಷ ಬರುತ್ತಿದ್ದು ಇದು?
ಸರ್. ನಾವು ಅವರು 7, 8ರಿಂದ 10 ವರ್ಷ ಅಂತ ಹೇಳಿದ್ದಾರೆ, ಏನೂ ಆಗೋದಿಲ್ಲ ಸರ್.
ಹಾಂ,
ಏನಂದರೆ ವೆಯ್ಟ್ ಜಾಸ್ತಿ ಆದಾಗ ಸ್ವಲ್ಪ ಸೈಡ್ ಪೈಡ್ ಮುರ್ಕೊಂತ ಹೊರ್ತು ಇನ್ನೇನು ಬೇರೆ ಏನಾಗಲ್ಲ
ಇದು ಹೆಂಗೆ ಖರ್ಚು ಎಷ್ಟು ಬರುತ್ತಿದೆ? ಇದು ಹಾಕಿದಾರೆ ಇದ್ರ ಖರ್ಚು ಎಷ್ಟು ಪರ್ ಸ್ಕ್ವೇರ್ ಫೀಟಿಗೆ ಎಷ್ಟು ಬೀಳುತ್ತಿದೆ ನಿಮಗೆ?
ಸರ್. ಸ್ಕ್ವೇರ್ ಫೀಟ್ಗೆ ಒಂದು ಮ್ಯಾಟ್ ಬಂದು 420 ರೂಪಾಯಿ.
ಹಾಂ,
ಎಲ್ಲ ಖರ್ಚೆಲ್ಲ ಸೇರಿ ನಮಗೆ ಒಂದು ಈ 96ಕ್ಕೆ 31ಕ್ಕೆ ಒಂದು 4 ಲಕ್ಷನೇ ಸ್ಕ್ವೇರ್ ಫೀಟ್ ಇದಾಗಿದೆ ಖರ್ಚು.
ಇದು ನೀವು ಇಷ್ಟಕ್ಕೆ ಅಂದರೆ ನಿಮ್ಮದು 90 ಬೈ 30 31ಕ್ಕೆ 4 ಲಕ್ಷ ಆಗಿದೆ ನಿಮಗೆ.
ಇಷ್ಟಕ್ಕೆ 31ಕ್ಕೆ 4 ಲಕ್ಷ ಆಗಿದೆ, 4 ಲಕ್ಷ ಆಗಿದೆ.
ಅಂದರೆ ಇದಕ್ಕೆ ಯಾವ್ದಾದ್ರು ಆರ್ಥಿಕ ಸಹಾಯ ಬ್ಯಾಂಕಿಂದ ಏನಾದ್ರು ಸಹಾಯಗಳುಂಟಾ, ಸಬ್ಸಿಡಿ?
ಇಲ್ಲ ಸರ್, ಯಾವುದು ಕೊಡಲ್ಲ, ಏನು ತಾಣಿಲ್ಲ, ಸಬ್ಸಿಡಿ ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ನಾವು ಯಾವುದು ಸ್ವಂತ ಬಿಸ್ನೆಸ್ಸಲ್ಲಿ ಮಾಡ್ಕೊಂಡಿದ್ದೀವಿ.
ಹಾಂ, ಇದಕ್ಕೆ ವಿಮೆ ಏನಾದ್ರು ಉಂಟಾ? ಇದಕ್ಕೆ ಅಂದರೆ ಇನ್ಶೂರೆನ್ಸ್ ಏನಾದ್ರು ಉಂಟಾ?
ಇದೆ ಸರ್.
ಅದೇ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ. ಅದು
ಅದಕ್ಕೆ ಒಂದು ಏನೋ ಒಂದು ಮರಿ ಏನೋ ಸತ್ತರೆ ನಮಗೆ ಇದು ಕುರಿ ಭವನದಲ್ಲಿ ಏನೋ 5,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರೆ ನಾವು ಯಾವುದು ಯೂಸ್ ಮಾಡ್ಕೊಂಡಿಲ್ಲ, ಇದೆ 5,000 ರೂಪಾಯಿ ಏನೋ ಕೊಡ್ತಾರೆ
ಹಾಂ ಸರ್, ನಿಮ್ಮ ಫಾರ್ಮಲ್ಲಿ ಕುರಿನೂ ಇದೆ, ಮೇಕೆನೂ ಇದೆ, ಇದರಲ್ಲಿ ಯಾವ್ದು ಲಾಭದಾಯಕ?
ಸರ್. ಲಾಭದಾಯಕ ಅಂದರೆ ಜಾಸ್ತಿ ಬೇಗನೆ ಅಮೌಂಟ್ ದುಡ್ಡು ನಮಗೆ ಹಾಕಿರೋ ಬಂಡವಾಳ ಬೇಗ ಬರಬೇಕು ಅಂದರೆ ಕುರಿದು ಸ್ವಲ್ಪ ಲಾಭ ಕಮ್ಮಿ ಇದ್ದರೂ ಫಾಸ್ಟಲ್ಲಿ ಗ್ರೋತ್ ಬಂದು ಫಾಸ್ಟಾಗಿ ಸೇಲ್ ಆಗೋದು ಅಂದರೆ ಕುರಿ.
ಹ್ಞೂ ಹ್ಞೂ
ಮೇಕೆಗಳು ಅಂದರೆ ಒಂದು 5ರಿಂದ 6 ತಿಂಗಳು ಮಾರಬೇಕು. ಅದರಲ್ಲೂ ಲಾಭ ಅಂತ ಇದೆ, ಆದರೆ ಅಷ್ಟೊಂದು ಜಾಸ್ತಿ ದಿನ ಕಾಯಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಬೇಗ ದುಡ್ಡು ಹಾಕಿ ದುಡ್ಡು ತೊಗೊಬೋದು ಇದರಲ್ಲಿ.
ಕುರಿ ಅಷ್ಟೇ ಅಲ್ಲ, ಅದರ ಮೇಕೆ ಅದರ ಹಿಕ್ಕಿಯಿಂದನೂ ಸಹ ಒಂದು ಗೊಬ್ಬರಕ್ಕೆ ಹೋಗುತ್ತೆ.
ಹಾಂ, ಗೊಬ್ಬರ ಹೋಗುತ್ತೆ
ಅದನ್ನು ಯಾವ ಥರ ಮಾರಾಟ ಮಾಡ್ತೀರಿ ನೀವು, ಹೇಗಿದು?
ಸರ್. ನಮ್ಮದೇ ತೋಟಗಳಿದೆ. ನಮ್ಮದು ಒಂದು 20 ಎಕರೆ ನೀರಾವರಿ ತೋಟ ಇದರಿಂದ ನಾವು ಯಾರಿಗೂ ಮಾರೋದಿಲ್ಲ, ನಾವೇ ತೊಗೊಳ್ತೀವಿ.
ಹಾಂ,
ಅದು ಮಾರಿದ್ರು ಒಂದು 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 ಲೋಡ್ ಬಂದು ಒಂದು 6,000 ರಿಂದ 7,000 ಹೋಗುತ್ತೆ.
ಒಂದು ಲೋಡ್. ಹಾಂ
ಲೋಡ್ 7,000 8,000 ಹೋಗುತ್ತೆ. ಕುರಿ ಗೊಬ್ಬರ ಅಂದರೆ ಸ್ವಲ್ಪ ಮಾರ್ಕೆಟಿಂಗ್ ಚೆನ್ನಾಗಿದೆ.
ಹಾಂ, ಬಂದು ನಿಮ್ಮ ಈಗ ಕುರಿ ಒಂದು ವ್ಯವಹಾರದ ಸಕ್ಸಸ್ ಆಗಬೇಕಂದ್ರೆ ಕುರಿ ಆಯ್ಕೆ ಮಾಡೋದು ವೆರಿ ಇಂಪಾರ್ಟೆಂಟ್.
ಒಂದು 7,000 8,000 ತನಕ ಮಾರ್ಬೋದು
ಅಣ್ಣ, ನೀವು ಈಗ ಕುರಿಯಲ್ಲಿ ಯಾವ ಥರ ಸೆಲೆಕ್ಟ್ ಮಾಡ್ತೀರಿ?
ಸರ್. ಇದು ಎಳಗ.
ಹಾಂ
ಈ ಎಳಗದಲ್ಲಿ ಏನಂದರೆ ಈ ಕಣ್ಣು ವೈಟ್ ಕಣ್ಣು ನೋಡಿ ಈ ಥರ ಇದು. ಇದರಲ್ಲಿ ಕೊಂಬು, ಈ ಕೊಂಬು ನಮ್ಮ ಇದಕ್ಕೆ ಬಕ್ರೀದ್ ಹಬ್ಬಕ್ಕೆ ಇದೇ ಈ ಕೊಂಬೆನೇ ಆಕ್ಟಿವ್.
ಹಾಂ ಹಾಂ ಹಾಂ
ಅದಾದಮೇಲೆ ಈ ಕಣ್ಣು, ಆಮೇಲೆ ಬಾಡಿ ನೋಡಿ ಈ ಥರ ಬಾಡಿನೂ ಚೆನ್ನಾಗಿ ಬರ್ಬೇಕು. ಆಮೇಲೆ ಲೆಂತ್ ಇರ್ಬೇಕು ಮರಿ. ಲೆಂತ್ ಇದ್ದರೆ ಅವರು ಬಂದರು ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲೆಂತ್ ಮರಿ ಈ ಥರ ಸೆಲೆಕ್ಟ್ ಮಾಡಿ ನಾವು ತೊಗೊತಿದ್ದೀವಿ
ಸರ್, ಈಗ ಹೊಸದಾಗಿ ಕುರಿ ಶೆಡ್ ಮಾಡಬೇಕು ಅಂತ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ. ಈಗ ಅವ್ರಿಗೆ ನೀವೇನಂತ ಒಂದು ವಿಚಾರ ಮೀನ್ಸ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್. ಕುರಿ ಮೇಯಿಸೋದು ಅಂತಂದ್ರೆ ಸುಲಭನಲ್ಲ. ಅದನ್ನು ಮೇಯಿಸ್ಬೇಕು ಅಂದರೆ ಶ್ರಮ ಶ್ರದ್ಧೆಯಿಂದ ಮಾಡಬೇಕು.
ಹಾಂ
ಶ್ರದ್ಧೆಯಿಂದ ನಾನು ನಂದು ನನ್ನ ಕೆಲಸ ನಂದು ನಿಂತ್ಕೊಂಡು ಮಾಡೋದು, ಯಾರೋ ಲೇಬರ್ನ ಬಿಟ್ಬಿಟ್ಟು ಮಾಡ್ಕೊಂಡು ಹೋಗೋದು, ಆ ಲೇಬರ್ ಎಲ್ಲೋ ಹೋದ್ರು ಎತ್ತೋ ಹೋದ್ರು ಏನೋ ಮಾಡ್ಕೊಂಡು ಎಲ್ಲ ಓನರ್ ಎಲ್ಲೋ ಇರ್ತಾರೆ, ನಾವೆಲ್ಲ ಮಾಡೋದು ಅಂತಲ್ಲ. ನಮ್ಮ ಶ್ರಮ ನಾವು ನಿಗಾ ನೋಡಿ ಬಂದಾಗ ಸರ್ ನಮ್ಮ ಕುರಿಗಳು ಕರಗವ, ನಾವು ಏನಾಗ್ಯವೆ ಎತ್ತಾಗಿ ನಿಗಾ ಮಾಡಬೇಕು. ನಾವು ಫಸ್ಟು ಮೇಯ್ನು ಓನರ್ ಆದವರು ನೋಡಿಕೊಂಡು ಅವ್ರು ನೋಡ್ಬೇಕು. ಆ ಲೇಬರ್ಗಳನ್ನ ಬಿಟ್ಕೊಂಡು ಕಷ್ಟನೇ, ಏನು ಲಾಭ ಅಂತ ಇದೆ. ಆಮೇಲೆ ಖುಷಿಯಿಂದ ಏನು ಸ್ವಲ್ಪ ಗಲೀಜು ಅದು ಇದು ಅಂದ್ಕೊಂಡು ನೋಡ್ದಂಗೆ ನೋಡಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸರ್, ಈಗ ಕುರಿ ವ್ಯಾಪಾರ ಮಾಡೋಕ್ಕೆ ಬಂದವರು ಸೊಂಟ ಹಿಂಗೆ ಮುಟ್ಟಿ ನೋಡ್ತಾರೆ, ಏನದು ಅದೇನದು ಹೆಂಗೆ?
ಹಾಂ ನೋಡಿ ಸರ್, ಇದು ಈ ಗಟ್ಟಿ ಇದೆ ಅನ್ಕೊಳ್ರಿ, ಇದು ಗಟ್ಟಿ ಅದೇ.
ಹಾಂ
ಇದು ಬಂದರೆ ಅವ್ರ ಅಂದಾಜು ಒಂದು 1 kg 2 kg ಹೆಚ್ಚು ಕಮ್ಮಿ ಇಷ್ಟು ಆಗುತ್ತೆ ಅಂತ ಗೊತ್ತಾಗ್ತದೆ. ಇನ್ನೊಂದು ಇದು ನೋಡ್ರಿ, ಇದು ಒಳಗೆ ಹೋಗುತ್ತೆ, ಹಿಂಗೆ ಹಿಡಿದ್ರೆ ಹಿಂಗೆ ಒಳಗೆ ಹಿಡಿದ್ರೆ ಒಳಗೆ ಹೋಗ್ತದೆ.
ಹಾಂ ಹಾಂ
ಅದು ಇನ್ನೂ ಬೆಳೆದಿರೋಲ್ಲ ಸರಿಯಾಗಿ, ಅದು ನೋಡ್ಕೊಂತಾರೆ ಅವರು.
ಸರ್, ಈಗ ನೀವು ಕುರಿ ಶೆಡ್ ನಿಮ್ದು ಈಗ ಇದು 90 ಬೈ 31 ಇದೆ ಅಂತ ಅಂದರೆ, ನೀವು ಕುರಿ ಬಿಸ್ನೆಸ್ ಶುರು ಮಾಡಿದಾಗ ಇಷ್ಟೇ ದೊಡ್ಡ ಶೆಡ್ಡಲ್ಲಿ ಶುರು ಮಾಡಿದ್ರೆ ಅಥವಾ ಅವಾಗ ಯಾವ ಥರ ಇತ್ತು?
ಸರ್, ನಮ್ಮದು ಶೆಡ್ಡಲ್ಲಿ ನಾವು ಮಾಡಬೇಕು ಒಂದು 500-600 ಕುರಿ ಮೇಯಿಸ್ಬೇಕು ಅಂತ ಐಡಿಯಾನೇ ಮಾಡ್ಕೊಂಡೇ ಮಾಡಿದ್ದು.
ಹಾಂ
ಆಮೇಲೆ ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ದುಡ್ಡಿಂದಲೇ ಏರಿ ಹಿಡಿತಾನೆ ಆಯಿತು. ಹೆಂಗೆ ಅಂದರೆ ಫಸ್ಟು ಎಲ್ಲೋ ತೊಂದ್ವಿ, ಒಂದು ಸ್ವಲ್ಪ ಲಾಸ್ ಆಯಿತು, ಇದೇನು ಇಷ್ಟೊಂದು ಬಂಡವಾಳ ಆಗ್ಬಿಟ್ಟು ವೇಸ್ಟ್ ಆಗಿಬಿಡ್ತಲ್ಲ ಅಂದ್ಕೊಂಡು. ಆಮೇಲೆ ಏನೋ ನಮಗೆ ಅಲ್ಲಿ ಸ್ವಲ್ಪ ಇನ್ನು 2-3 ಬ್ಯಾಚ್ ಮೇಲೆ ಶುರು ಆಯಿತು ಅಂದ್ಕೊಳ್ಳಿ. ಈ ಒಂದು ಹಾಕ್ಬೇಕಾದ್ರೂ ಯೋಚನೆ ಮಾಡಬೇಕು. ಇವಾಗ ಒಂದು 200 ಮೇಯಿಸ್ಬೇಕು ಅಂದರೆ 200ಕ್ಕೆ ನಮ್ಮ ಹತ್ರ ಮಾಡೋ ಶಕ್ತಿ ಇದೆಯಾ, ಮಾಡೋಕ್ಕಾಗುತ್ತಾ ಅಂಥದ್ದು ನೋಡಿಕೊಂಡು ನಮಗೆ ಬಂಡವಾಳ ಹಾಕೋದು. ಸುಮ್ಮನೆ ಶೆಡ್ಡಿಗೆ ಓವರ್ ಬಂಡವಾಳನ್ನು ಹಾಕೋದು ವೇಸ್ಟ್ ಇಲ್ಲ. ಹೈಟೆಕ್ ಶೆಡ್ ಮಾಡ್ಸೋಕೆ ಹೋಗೋದು, ಹೈಟೆಕಲ್ಲಿ ಮಾಡೋಕ್ಕೆ, ಹೈಟೆಕಲ್ಲಿ ಮಾಡಿ ಏನು ಅಂಥದ್ದು ಏನಿಲ್ಲ. ಏನು ಇರೋದ್ರಲ್ಲಿ ಬಂಡವಾಳನೂ ಕಮ್ಮಿನೇ ಹಾಕ್ಯಂಬೇಕು ಶೆಡ್ಗೂ. ಶೆಡ್ ಬಂಡವಾಳ ಹಾಕ್ಕೊಂಡು ನಾವು 200 ಮರಿ ಮೇಯಿಸ್ಬೇಕು ಅಂದರೆ 200 ಮರಿಗೆ ಎಷ್ಟು ಬಂಡವಾಳ ಅಂತ ನೋಡ್ಕೊಂಡು ಜಾಸ್ತಿ ಇವಾಗ ಒಂದು 25 ಲಕ್ಷ ಖರ್ಚು ಮಾಡೋದು, 30 ಲಕ್ಷ ಖರ್ಚು, ಪ್ರಾಫಿಟ್ ಕಾಣಲ್ಲ ಅಂತ ಗೊತ್ತು ಬರೋಲ್ಲ ಅವ್ರಿಗೆ ಆವಾಗ ಜಾಸ್ತಿ ಬಂಡವಾಳ ಹಾಕಿದ್ರೆ.
ಈಗ ಕುರಿ ಇದೆಯಲ್ಲ ಸರ್, ಈಗ ಕೆಲವು ಸರಿ ತುಂಬ ಮಳೆ ಬರುತ್ತೆ, ಕೆಲವು ಸರಿ ತುಂಬ ಚಳಿ ಇರುತ್ತೆ, ಅವಾಗ ಹೆಂಗೆ ಪ್ರೊಟೆಕ್ಟ್ ಮಾಡ್ತೀರಿ ಇದನ್ನು?
ಸರ್, ವಾತಾವರಣ ಬಿಸಿಲು ವಾತಾವರಣದಾಗೆ ನಮಗೆ ಈ ಟೈಮಲ್ಲಿ ಬಿಸಿ ವಾತಾವರಣ ಇದ್ದಾಗೆ ಏನು ತೊಂದರೆ ಇಲ್ಲ.
ಹಾಂ
ಈ ಮಳೆಗಾಲದಲ್ಲಿ ಏನು ಮಾಡುತ್ತೆ ಅಂದರೆ ಸ್ವಲ್ಪ ವಾತಾವರಣ ಕೋಲ್ಡಲ್ಲಿದ್ದಾಗ ನಾವು ಮೆಶೆಲ್ಲ ಬಿಟ್ಕೊಂಡು ಚಳಿ ಆಗ್ದಂಗೆ ಒಳಗೆ ಗಾಳಿ ಬರ್ದಂಗೆ ನೋಡ್ಕೊಂಡು ಮಾಡ್ಕೊತೀವಿ.
ಹಾಂ
ಬೇಸಿಗೆಗಾಲದಲ್ಲಾದರೂ ಓಪನ್ ಮಾಡಿ ಗಾಳಿ ಬೀಳ್ತೀವಿ, ಏನು ಬೇಸಿಗೆಯಲ್ಲಿ ತೊಂದರೆ ಏನು ಅಷ್ಟೊಂದು ಜಾಸ್ತಿ ಕೊಡೋಲ್ಲ.
ಹಾಂ ಹಾಂ
ಈ ಚಳಿಗಾಲದಲ್ಲಿ ಸ್ವಲ್ಪ ಹಿಂಸೆನೇ, ಅದಕ್ಕೆ ನಾವು ಬಿಸಿ ಆದಷ್ಟು ಬಿಸಿ ಇಟ್ಕೊಬೇಕು.
ಹ್ಞೂ ಹ್ಞೂ. ಸರ್, ಈಗ ನೀವು ಕುರಿ ತರಕ್ಕೆ ಹೋಗ್ತೀರಿ, ತರಕ್ಕೆ ಹೋದಾಗ ಸ್ವಲ್ಪ ಮೋಸ ನಡೆಯೋದು ಜಾಸ್ತಿ ಇರುತ್ತೆ. ನೀವು ಹೆಂಗೆ ಆ ಮೋಸದಿಂದ ಬಚಾವಾಗಿ ಒಳ್ಳೆ ಕುರಿ ತಗೊಬರ್ತೀರಾ?
ಸರ್, ಆ ಮೋಸ ಅಂದರೆ ಅವರು ಮೋಸ ಮಾಡೋಕ್ಕೆ ಅಂತ ನೋಡಿದ್ದೀವಿ ಮಾಡ್ತಿದ್ದಾರೆ. ಅವರು ಎಲ್ಲ ಕುರಿಗಳು ಹಿಂಡುಗಳೆಲ್ಲ ಒಂದು ಸುತ್ತು ದಾರ ಕಟ್ಬಿಟ್ಟು ಎಲ್ಲ ಸುತ್ತು ಒಳ್ಳೆ ತಳ್ಳಿ ನಿಲ್ಲಿಸ್ಬಿಟ್ಟಿರ್ತಾರೆ. ಏನಂದರೆ ಒಳಗಡೆ ಇರೋವೆಲ್ಲ ಸಣ್ಣವಿರ್ತವೆ, ಈಚೆಗಡೆ ಮಾತ್ರ ದೊಡ್ಡ ದೊಡ್ಡವಾಗಿರ್ತವೆ.
ಹಾಂ.
ನೋಡೋಕ್ಕೆ ಜನಗಳಿಗೆ ನೋಡೋದು ಇಷ್ಟು ದೊಡ್ಡ ದೊಡ್ಡ ದೊಡ್ಡದಾಗಿ ಕಾಣ್ತವೆ ಎಲ್ಲ ಅಂತ ಕಾಣುತ್ತೆ ಅಷ್ಟೇ. ಒಳಗಡೆ ಏನಾದರೂ ಒಂದು 100 ಮರಿಯೊಳಗೆ ಒಂದು 20-25 ಮರಿ ಸಣ್ಣ ಮರಿ ಹಾಕಿ ತಳ್ಳಿಬಿಟ್ಟಿರ್ತಾರೆ ಒಳಗಡೆ. ಅದನ್ನು ನಾವು ಸೈಡಿಗೆ ಎಳ್ಸಿ ನೋಡ್ಬಿಟ್ಟು ನಮಗೆ ದೊಡ್ಡ ಮರಿ 75 100 ಮರಿ ಅವೆ, 100 ಮರಿಗೆ 75 ಮರಿ ಸೆಲೆಕ್ಟ್ ಮರಿ ತಗೊಳ್ತೀವಿ, ದೊಡ್ಡ ದೊಡ್ಡ ಸಣ್ಣವನ್ನೆಲ್ಲ ಬಿಟ್ಬಿಟ್ಟು ಅದ್ರ ತಕ್ಕನಾಗ ಏನು ಬೆಲೆ ಬೀಳ್ತದೆ ನೋಡ್ಕೊಂಡು ಅದು ತಗೊಂತೀವಿ. ಸಣ್ಣವು ಸಿಕ್ಕಾಪಟ್ಟೆ ಇರ್ತವೆ, ಮೋಸನ ಮಾಡ್ತಾರೆ. ಸರ್, ನಾವು ಹುಟ್ಟಿದಾಗಿಂದನೂ ಈ ತೋಟದಲ್ಲಿ ತೋಟಗಾರಿಕೆ ಮಾಡ್ಕೊಂಡು ತರಕಾರಿ ಬೆಳೆದಿದ್ದೀವಿ, ಹೂವು ಬೆಳೆದಿದ್ದೀವಿ, ಹಣ್ಣುಗಳೆಲ್ಲ ಬೆಳೆದೆಲ್ಲ ಮಾಡಿದ್ದೀವಿ. ಎಲ್ಲದಕ್ಕಿಂತ ನಮಗೆ ಚೆನ್ನಾಗಿರೋ ಲಾಭಾಂಶ ಅಂತ ಅಂದಿದ್ದು ಇವಾಗ ಕುರಿ ಫಾರಮಲ್ಲಿ ಬೆಸ್ಟ್ ಅನ್ಸ್ತಾ ನಾವು ಈ ಆಪ್ಷನ್ಸ್ ಆಡಿದ್ದೀವಿ. ಬೆಸ್ಟ್ ಅನ್ಸ ನಮ್ಗೆ ಚೆನ್ನಾಗಿದೆ ಸರ್ ಇದು. ಆಮೇಲೆ ಆರಾಮಾಗಿದೆ, ಜಾಸ್ತಿ ಗಾಸಿ ತೊಗೊಳಂಗಿಲ್ಲ, ಏನು ಜಾಸ್ತಿ ಕೆಲಸನೂ ಇಲ್ಲ ಇದರಲ್ಲಿ. ಒಂದು 2 ಅವರ್ 3 ಅವರು 4 ಅವರಲ್ಲಿ ಎಲ್ಲ ಕೆಲಸನೂ ಮಾಡ್ಕೊಂಬೋದು, ತೊಂದರೆ ಇಲ್ಲ, ಜಾಸ್ತಿ ತೊಗೊಳಂಗಿಲ್ಲ. ಕುರಿ ಫಾರಮ್ ಬೆಸ್ಟು ಅಂತ ಆಪ್ಷನ್ಸ್ ಐತೆ, ಮಾಡ್ಬೋದು ಎಲ್ಲರೂ, ಯಾರು ಬೇಕಾದ್ರೂ ಮಾಡ್ಬೋದು, ಲಾಭನೂ ಕಾಣ್ಬೋದು.